ಆದರೆ ಇದರ ಉದ್ದೇಶ ಇವ್ರಿಗೆ ಯಾರೋ ಹಿಂದೆ ನಮ್ಮ ನಾವು ನಾವು ಮಾಡುವಂಥ ಬಡವರು ಮಾಡುವಂಥ ಸತ್ಯಾಗ್ರಹಗಳಾಗಲಿ, ರಥಯಾತ್ರೆ ಆಗಲಿ, ಪಾದಯಾತ್ರೆ ಆಗಲಿ ಸಮಾಜದ ಮುಂದೆ ಬರಬಾರ್ದು. ಆಗಲೇ ಸ್ಟಾರ್ಟ್ ಆಗಿದೆ ನಮ್ಮ ಮೇಲೆ ಕುತಂತ್ರಗಳು. ಇವ್ರ ಮುಖಾಂತರ ಫೋನ್ ಮಾಡ್ತಾರೆ, ಇವರೇ ಮಾಡ್ತಾರೆ. ನಾವು ಪೊಲೀಸವ್ರು ಕೊಟ್ಟಿದ್ದು ರಕ್ಷಣೆಗೋಸ್ಕರ, ಆದರೆ ಇದು ಆಕ್ಟಲ್ಲಿಲ್ಲ ಅಂತ. ಸರಿ, ನಾನು ಆಕ್ಟಲ್ಲಿಲ್ಲ, ನಾನು ಹೇಳಿದೆ, ನಾನು ಚಿಕ್ಕ ವಯಸ್ಸಿಂದ ಪಟ್ಟಂತ ನೋವು ಅವ್ರಿಗೆ ಹೇಳಿದೆ. ಆದರೆ ಆಯಿತು ಅಂತ ಹೇಳ್ಬಿಟ್ಟು ಫೋನ್ ಕಟ್ ಮಾಡಿದ್ರು. ನಡೆದಿದ್ದು ಆವತ್ತು ಅಷ್ಟೇ. ನಾನು ಅವತ್ತು ರೆಕಾರ್ಡ್ ಮಾಡ್ಕೊಳಕ್ಕಾಗಲಿಲ್ಲ, ಆ ಐಡಿಯಾ ನನಗೆ ಬರಲೇ ಇಲ್ಲ. ಇಲ್ಲಾಂದರೆ ಇವತ್ತು ಸಮಾಜನೇ ನೋಡ್ತಾ ಇತ್ತು ಅವರ ಜೊತೆ ಏನು ನಡೀತು ಅನ್ನೋ ಅಂತ. ಮತ್ತು ಅದಾದ ನಂತರ ಅಲ್ಲಿಗೆ ಮುಗೀತು. ನಿನ್ನೆ ನಾನು ಒಬ್ಬರು ಯಾರೋ ಜೈರಾಮ್ ಅಂತ ಹೇಳ್ಬಿಟ್ಟು ಪೋಸ್ ಪೊಲೀಸವ್ರು ಬಂದರು. ಅವರು ಯೂನಿಫಾರ್ಮ್ ಸಹ ಸಹಿತ ಹಾಕಿಲ್ಲ. ಒಂಬತ್ತು ಐವತ್ತಿಗೇನೋ ಬಂದರು, ಒಂಬತ್ತು ಐವತ್ತು ಒಂಬತ್ತುವರೆಗೆ ಬಂತು. ಒಂದು ನಿಮಿಷ ಹತ್ತು ನಿಮಿಷ ಮುಂಚಿತವಾಗಿ ಹೊರಟ್ಬಿಟ್ರು. ಏನೋ ಇಲ್ಲಿಂದ ನನ್ನ ಜೊತೆಯಲ್ಲಿ ಒಂದು ಫೋಟೋ ತಗೊಂಡ್ರು, ಹೋದವರು ಪತ್ತೆ ಇಲ್ಲ. ಇವತ್ತು ಪೊಲೀಸ್ ವ್ಯವಸ್ಥೆ ನೋಡಿದಾಗ, ಇವತ್ತು ಅವ್ರು ಮಾತಾಡೋ ರೀತಿ ನೋಡಿದಾಗ, ಅವ್ರು ನಡ್ಕೊಂಡೋ ರೀತಿಗಳನ್ನ ನೋಡ್ಕೊಂಡಾಗ ಬಡವನು ಆಚೆ ಬರಬಾರದು, ಬಡವನು ಬಡವನ ಜೊತೆ ಜನ ಸೇರಬಾರ್ದು, ಬಡವರು ಮಾಡುವಂಥ ಕೆಲಸಗಳಿಗೆ ಬೆಲೆ ಸಿಗಬಾರ್ದು ಅಂತ ಹೇಳ್ಬಿಟ್ಟು ಇವತ್ತು ಚಿಂತಾಮಣಿ ತಾಲೂಕಿನಲ್ಲಿ ಪೊಲೀಸು ವ್ಯವಸ್ಥೆನೇ ಆ ಥರ ಇದೆ ಅಂತ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇವತ್ತು ನನ್ನ ನೋವೇನಂದ್ರೆ, ನಾನು ಚಿಕ್ಕ ವಯಸ್ಸಿಂದ ನಾನು ವಿದ್ಯೆ ಕಳ್ಕೊಂಡು ಮೂವತ್ತೆರಡು ವರ್ಷ ನಾನು ಮಾಡಿದ್ದೀನಿ. ಇವತ್ತು ಈ ಒಂದು ಪ್ರಯತ್ನದಿಂದ ಯರಕೋಟೆ ಒಂದು ಯಾತ್ರಾ ಸ್ಥಳಕ್ಕೆ ಮಾದರಿಯಾಗಿದೆ. ಈ ವಿಚಾರ ನಮ್ಮ ಗ್ರಾಮಸ್ಥರಲ್ಲಿ ನಾನು ಹಂಚ್ಕೋಬೇಕೆಂಬ ಉದ್ದೇಶದಿಂದ ನಾನು ಇಲ್ಲಿ ಕೂತಿದ್ದು, ಬೇರೆಯವರ ವಿರುದ್ಧವಾಗಿಲ್ಲ, ಇಲ್ಲ ಪಂಚಾಯತ್ ವಿರುದ್ಧವಾಗಿಲ್ಲ, ಇವತ್ತು ಸರ್ಕಾರದ ವಿರುದ್ಧವಾಗಿಲ್ಲ. ಏನೋ ನಾನು ಹಳ್ಳಿ ಬಗ್ಗೆ ಒಂದು ಅಧ್ಯಯನ ಮಾಡಿದ್ದೀನಿ, ಮತ್ತೆ ಹಳ್ಳಿ ಸೇವೆ ಮಾಡಿದ್ದೀನಿ. ಇನ್ನ ವಯಸ್ಸಿದೆ, ನಾನು ವಿದ್ಯೆ ಹೋಯಿತು, ಇದರಿಂದ ಪ್ರತಿದಿನ ನನಗೆ ಮೋ ಮಾನಸಿಕವಾಗಿ ನೋವಾಗಿದೆ. ಇದನ್ನು ಕೆಲವರು ಅರ್ಥ ಮಾಡ್ಕೊಳ್ದಿರಾನೆ ನನ್ನ ಮೇಲೆ ಅಪ್ರಚಾರಗಳು ಹೇಳ್ತಾ ಇದ್ದಾರೆ, ಅಧಿಕಾರಿಗಳಿಂದ ಹಿಡಿದು ಜನರಿಂದ. ಇವತ್ತು ನಿನ್ನೆ ನಡೆದಂಥ ಒಂದು ಸತ್ಯಾಗ್ರಹಕ್ಕೆ ಕೆಲವು ವ್ಯಕ್ತಿಗಳು ಏನು ಜನನೇ ಸೇರಬಾರ್ದು, ಅವನ ಜೊತೆಗೆ ಹೋಗಬೇಡಿ, ಅವ್ರ ಕಡೆ ನೀವು ತಿರುಗಿ ನೋಡ್ಬೇಕೇಡಿ ಅಂತ ಹೇಳ್ಬಿಟ್ಟು ಒಳಗಡೆನೆ ಕೆಲಸಗಳು ಮಾಡಿದ್ದಾರೆ. ಇದು ಸ್ಪಷ್ಟವಾಗಿದೆ ನೋಡಿ. ಇವತ್ತು ಮುನಿಯಪ್ಪ ನಮ್ಮ ಗ್ರಾಮ ಮೂರು ಜನ ಇದ್ದಾರೆ ಇಲ್ಲಿ, ಮೂರು ಜನ ವ್ಯಕ್ತಿಗಳು, ಒಬ್ಬೊಬ್ಬರಿಗೆ ಎಂಬತ್ತು ವರ್ಷ ಎಪ್ಪತ್ತಾರು ವರ್ಷ ಆಗಿದೆ. ಇವತ್ತು ಮುನಿಯಪ್ಪ, ಇವರು ಮುನಿಯಪ್ಪ ಒಬ್ಬ ಹಿರಿಯರು, ಕಾಂಗ್ರೆಸ್ ಕಾರ್ಯಕರ್ತರು, ಮಾಜಿ ಒಂದು ಗ್ರಾಮ ಪಂಚಾಯತಿ ಸದಸ್ಯರು, ಮಾಜಿ ಇವತ್ತೇನು ಯರಕೋಟೆ ಒಂದು ಪವಿತ್ರವಾದಂಥ ಯಾತ್ರಾ ಸ್ಥಳಕ್ಕೆ ಮಾದರಿ ಆಗುವಂಥ ಯರಕೋಟೆ ಗಂಗಮ್ಮ ದೇವಸ್ಥಾನ ಟ್ರಸ್ಟ್ ಏನಿದೆಯೋ ಇವತ್ತು ಅದಕ್ಕೆ ಮಾಜಿ ಅಧ್ಯಕ್ಷರು. ಇವತ್ತು ಇನ್ನೊಂದು ಮುಖ್ಯವಾಗಿ ಯರಕೋಟೆಯಲ್ಲಿ ಇವತ್ತು ಪ್ರೆಸೆಂಟ್ ಇವತ್ತಿನ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಏನಿದಾರೋ, ಮಾಜಿ ಅಧ್ಯಕ್ಷರಾಗಿ ಏನಿದಾರೋ ಡಾಕ್ಟರ್ ಪುಣ್ಯವತಿ ಅವರ ಮಾವ, ಡಾಕ್ಟರ್ ಮುನ್ರಾಜ್ ಅವರ ತಂದೆ. ತನ್ ಇವತ್ತು ಪುಣ್ಯವತಿ ಅವರು ಈ ಗ್ರಾಮದಲ್ಲಿ ಮೆಂಬರ್ ಆಗ್ಬೇಕಾದ್ರೆ, ಗ್ರಾಮ ಪಂಚಾಯತಿಯಲ್ಲಿ ಒಬ್ಬ ಅಧ್ಯಕ್ಷರ ಸ್ಥಾನ ಆಗ್ಬೇಕಾದ್ರೆ ಅದು ಪಾಯ ಹಾಕಿರೋರು ಮುನಿಯಪ್ಪನವರು.
ಇವರು ಕೆ ಎಚ್ ಮುನಿಯಪ್ಪನಿಂದ ಹೆಸರು ಪಡೆದಂಥ ವ್ಯಕ್ತಿ. ಇವರು ಅವ್ರ ಸ್ವಂತ ಖರ್ಚಿನಲ್ಲೇ ಜನಕ್ಕೆ ಸಹಾಯ ಮಾಡಿದಂಥ ವ್ಯಕ್ತಿ, ದೇವಸ್ಥಾನಕ್ಕೆ ಸಹಾಯ ಮಾಡಿದಂಥ ವ್ಯಕ್ತಿ ಮುನಿಯಪ್ಪ ಆಗಲಿ. ಇವತ್ತು ಮುನಿಯಪ್ಪ ಕುಟುಂಬ ಜಾ ಬೇರೆ ಕುಟು ಬೇರೆ ರೀತಿಯಲ್ಲಿ ಇರ್ಬೋದು, ಆದರೆ ಮುನಿಯಪ್ಪ ಕುಟುಂಬ ನಮ್ಮ ಕುಟುಂಬ ಒಂದೇ ಕುಟುಂಬವಾಗಿ ನಾವು ಬೆಳ್ಕೊಂಡು ಬಂದಿರುವಂಥದ್ದು. ಇವತ್ತು ಚುನಾವಣೆಯಲ್ಲಿ ಡಾಕ್ಟರ್ ಪುಣ್ಯವತಿ ಅವ್ರಿಗೆ ಅಷ್ಟೊಂದು ಎರಕೋಟೆಯಲ್ಲಿ ಮತಗಳು ಬರಬೇಕಾದ್ರೆ ಮೊದಲನೇ ಹಂತವಾಗಿ ಅವ್ರ ತಂದೆ ಮಾಡಿದಂಥ ಸೇವೆ, ಅವ್ರ ತಂದೆ ಮಾಡಿದಂಥ ಜನರಿಗೆ ತ್ಯಾಗ, ಮುನೆ ಇವ್ರನ್ನ ಅವರ ಮಗನ್ನ ಬೆಳೆಸಿದಂಥ ಮುನಿಯಪ್ಪನವರು, ಅವ್ರ ಮುಖಾಂತರ ಅವರ ಆಶೀರ್ವಾದದಿಂದ ಡಾಕ್ಟರ್ ಪುಣ್ಯವತಿ ಅವರು ಈ ಗ್ರಾಮದಲ್ಲಿ ಬಂದು ಮೆಂಬರ್ ಆಗಿರೋದು, ಅಧಿಕಾರ ಪಡೆದಿರೋದು ಗ್ರಾಮ ಪಂಚಾಯತಿಯಲ್ಲಿ. ಇವರು ನೋಡಿರೋದು, ಇವ್ರ ಮುಖಾಂತರ ನಾವು ಬಂದು ಅವ್ರಿಗೆ ಓಟ್ ಹಾಕಿರೋದು. ಅವ್ರ ಹತ್ರ ದುಡ್ಡಿರ್ಬೋದು, ಆದರೆ ಮತ ನಾವು ನಮ್ಮ ಕುಟುಂಬದಿಂದ ಹಾಕ್ಬೇಕಾದ್ರೆ, ನಾನು ಹಾಕ್ಬೇಕಾದ್ರೆ, ನನ್ನ ಕುಟುಂಬ ಹಾಕ್ಬೇಕಾದ್ರೆ, ಗ್ರಾಮದಲ್ಲಿ ನಾವು ಮತಗಳನ್ನು ಕೇಳಬೇಕಾಗಿದ್ರೆ ಇವತ್ತು ಮುನಿಯಪ್ಪರವರಿಂದ ಪ್ರಾರಂಭ ಆಗಿದ್ದು. ಇವತ್ತು ಪುಣ್ಯವತಿಯವರು ಅರ್ಥ ಮಾಡ್ಕೋಬೇಕು, ನಾವು ನಿಮಗೆ ಮತ ಹಾಕೋಕ್ಕಿಂತ ಮುಂಚೆ ನಾವು ಜ್ಞಾಪಕ ಇದ್ವಿ, ಮತ ಹಾಕಿದ ಮೇಲೆ ನಾವು ಜ್ಞಾಪಕ ಇಲ್ಲ. ಇವತ್ತು ಹಿರಿಯರಿದ್ದಾರೆ, ಅವ್ರು ಹೇಳಿ ನಾನು ಕೆಲಸ ಮಾಡಿದಿನ ಇಲ್ವಾ ಅಂತ. ಇವರು ರೆಡ್ಡಪ್ಪನವರು ಇದ್ದಾರೆ, ಪ್ರಾಮಾಣಿಕ ಕಾಂಗ್ರೆಸ್ ಕಾರ್ಯಕರ್ತರು, ಕೃಷ್ಣಯ್ಯ ಅವರು ಇದ್ದಾರೆ, ಇಲ್ಲಿ ಮೂರು ಜನ ಇದ್ದಾರೆ. ಅವ್ರ ಮೂರು ಜನನ ಹತ್ರ ಕೇಳಿ, ಇಲ್ಲೇ ನಾನು ನನ್ನ ಸ್ಥಾನದಲ್ಲಿ ಇದ್ದೀನಿ, ನಾನು ಎರಕೋಟೆಯಲ್ಲಿ ಕೆಲಸ ಮಾಡಿದಿನ ಇಲ್ವಾ, ನಾನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಬೇಕು. ಬಡವರಿಗೆ ಅಧಿಕಾರದಲ್ಲಿ ಅವಕಾಶಗಳಿಲ್ಲ.